ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಯೋಗಿ, ಅವಯೋಗಿ, ಸಹಯೋಗಿ ಗ್ರಹಗಳು ಅಂತಂದರೆ ಏನು, ಅದರ ಬಗ್ಗೆ ನೋಡೋಣ. ಈಗ ಕೆಲವೊಂದು ಸಾರಿ ಯೋಗಿ ಗ್ರಹಗಳು, ಅವಯೋಗಿ ಗ್ರಹಗಳು ಅಥವಾ ಸಹಯೋಗಿ ಗ್ರಹಗಳು ಕುಂಡಲಿಯಲ್ಲಿ ಯಾವ ಒಂದು ಪರಿಣಾಮವನ್ನು ಬೀರ್ತವೆ ಅಂತಕ್ಕಂಥದ್ದು. ಯೋಗಿ ಗ್ರಹ ಅಂತಂದರೆ ಏನು? ಕೆಲವೊಂದು ಗ್ರಹಗಳು ಕುಂಡಲಿಯಲ್ಲಿ ಯೋಗಿ ಗ್ರಹಗಳಾಗಿರ್ತವೆ. ಹೆಚ್ಚಿನ ಸಮಯದಲ್ಲಿ ಒಂದು ಗ್ರಹ ಸಿಗ್ಬೋದು ಕುಂಡಲಿಯಲ್ಲಿ ಯೋಗಿ ಗ್ರಹ. ಅದೇ ರೀತಿ ಅವಯೋಗಿ ಗ್ರಹ, ಸಹಯೋಗಿ ಗ್ರಹ. ಇದನ್ನು ಹೇಗೆ ಕಂಡುಹಿಡಿಯೋದು ಅಂತ ವಿಚಾರ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದಕ್ಕಿಂತ ತಾವು ಯಾವಾಗಲಾದರೂ ಅಸ್ಟ್ರಾಲಜರ್ಸ್ ಹತ್ರ ಕುಂಡಲಿಯನ್ನು ತೋರಿಸುವಂಥ ಸಂದರ್ಭದಲ್ಲಿ ಯೋಗಿ ಗ್ರಹ ನಂದು ಯಾವುದು, ಅವಯೋಗಿ ಅಥವಾ ಸಹಯೋಗಿ ಗ್ರಹಗಳು ಯಾವುದು ಅಂತಕ್ಕಂಥದ್ದನ್ನು ತಿಳ್ಕೊಬೋದು. ಹಾಗಾದರೆ ಈ ಯೋಗಿ ಗ್ರಹ ಏನು ಮಾಡ್ತವೆ? ಕುಂಡಲಿಯಲ್ಲಿ ಯಾವ ಗ್ರಹ ಯೋಗಿ ಗ್ರಹ ಇರುತ್ತೋ ಅದು ಉತ್ತಮವಾದಂತಹ ರಿಸಲ್ಟನ್ನು ಕೊಡುತ್ತೆ. ಅದರಲ್ಲಿಯೂ ಪ್ರಮುಖವಾಗಿ ತನ್ನ ಕಾರಕತ್ವದಲ್ಲಿ ಉತ್ತಮ ರಿಸಲ್ಟನ್ನು ಕೊಡುತ್ತೆ. ಒಂದು ವೇಳೆ ಆ ಒಂದು ಗ್ರಹ ಉಚ್ಚನಾಗಿದ್ದರೆ ಅಥವಾ ಆ ಒಂದು ಗ್ರಹ, ಒಂದು ವೇಳೆ ಎಕ್ಸಾಂಪಲ್ ಇಟ್ಕೊಳ್ಳೋಣ, ಸೂರ್ಯ ಉಚ್ಚನಾಗಿದ್ದು ಅದು ಯೋಗಿ ಗ್ರಹ ಆಗಿದ್ದರೆ ಆಗ ಅಧಿಕಾರ, ಸಂಪತ್ತು, ಹಾಗೆಯೇ ಜೊತೆ ಜೊತೆಯಲ್ಲಿ ಆತ್ಮವಿಶ್ವಾಸವನ್ನು ಅದು ಕೊಡುತ್ತೆ. ಈ ರೀತಿ ತನ್ನ ಕಾರಕತ್ವದ ಜೊತೆಯಲ್ಲಿ ತನ್ನ ಕೆಲವೊಂದು ಗುಣಗಳನ್ನು, ಅಂದರೆ ಏನು ಕೊಡುವಂಥ ಗುಣ ಇದೆ, ಆ ಒಂದು ಗುಣಗಳಿಂದಲೂ ಅದು ಏನು ಮಾಡುತ್ತೆ, ಸಹಯೋಗವನ್ನು ಕೊಡುತ್ತೆ. ಒಂದು ವೇಳೆ ಯೋಗಿ ಗ್ರಹ ದುಸ್ಥಾನದಲ್ಲಿ ಕುಳಿತಿದ್ರೆ ಆಗಲೂ ಸಹ ಅವು ಕೆಟ್ಟ ಪರಿಣಾಮವನ್ನು ಬೀರಲ್ಲ. ಬದಲಾಗಿ ತನ್ನ ಒಂದು ಕೊಡುವಂತಹ ಒಳ್ಳೆಯ ಫಲಿತವ್ಯದಲ್ಲಿ ಸಾಕಷ್ಟು ಕಡಿಮೆ ಆಗುತ್ತೆ, ಅಂದರೆ ಕೊರತೆ ಆಗುತ್ತೆ ಅಷ್ಟೇ. ಬಿಟ್ಟರೆ ಅದು ನೆಗೆಟಿವ್ ಆಗಿ ಪರಿಣಾಮವನ್ನು ಬೀರುತ್ತೆ ಅಥವಾ ನೆಗೆಟಿವ್ ಆಗಿ ಏನೋ ರಿಸಲ್ಟ್ ಕೊಡುತ್ತೆ ಇಲ್ಲ. ಅದೇ ರೀತಿ ಸಹಯೋಗಿ ಗ್ರಹ. ಈ ಸಹಯೋಗಿ ಗ್ರಹ ಅಂತಂದರೆ ಏನು? ಅದು ಪೂರಕವಾಗಿರ್ತಕ್ಕಂತಹ ಗ್ರಹ. ಯೋಗಿ ಗ್ರಹಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಚೂರು ಸಪೋರ್ಟನ್ನು ಅದು ಕೊಡುತ್ತೆ. ಯೋಗಿ ಗ್ರಹ ಏನು ಕಾರ್ಯವನ್ನು ಮಾಡುತ್ತೆ, ಆ ಕಾರ್ಯದಲ್ಲಿ ತಂದು ಸಹ ಸಹಯೋಗ ಇದೆ ಅಂತ ಅದು ಏನು ಮಾಡುತ್ತೆ, ತನ್ನ ಒಂದಿಷ್ಟು ಸಹಯೋಗವನ್ನು ಅದಕ್ಕೆ ಕೊಡುತ್ತೆ.
ಅದು ಹಣದ ರೂಪದಲ್ಲಿ ಇರ್ಬೋದು ಅಥವಾ ಉದ್ಯೋಗದ ರೂಪದಲ್ಲಿ ಇರ್ಬೋದು, ಅಥವಾ ಅದು ಮುಖ್ಯವಾಗಿ ತನ್ನ ಕಾರಕತ್ವದ ರೂಪದಲ್ಲಿ ಇರ್ಬೋದು. ಈ ರೀತಿ ಫಲವನ್ನು ಕೊಡುತ್ತೆ. ಅದೇ ರೀತಿ ಅವಯೋಗಿ ಗ್ರಹ. ಅವಯೋಗಿ ಗ್ರಹ ಅಂತಂದರೆ ಸ್ವಲ್ಪ ನಕಾರಾತ್ಮಕವಾದಂತಹ ಫಲವನ್ನು ಕೊಡುತ್ತೆ. ಅವಯೋಗಿ ಗ್ರಹ ಒಂದು ವೇಳೆ ದುಸ್ಥಾನಗಳಲ್ಲಿ ಕುಳಿತಿದ್ರೆ, ಅಂದರೆ ಲಗ್ನದಿಂದ 6, 8, 12ರಲ್ಲಿ ಕುಳಿತಿದ್ರೆ ಒಳ್ಳೆಯ ಫಲವನ್ನು ಕೊಡುತ್ತೆ. ಅದೇ ರೀತಿ ಅವಯೋಗಿ ಗ್ರಹ ಒಂದು ವೇಳೆ ಚೆನ್ನಾಗಿ ಏನೋ ಕುಳಿತಿದೆ, ಆದರೆ ಅದರ ಮೇಲೆ ಇನ್ನೂ ಕೆಲವೊಂದು ನಕಾರಾತ್ಮಕವಾಗಿ ರಿಸಲ್ಟ್ ಕೊಡುವಂತಹ ಗ್ರಹಗಳ ದೃಷ್ಟಿ ಇದ್ದರೆ ಆಗಲೂ ಸಹ ಅದು ಸ್ವಲ್ಪ ನಕಾರಾತ್ಮಕವಾದಂತಹ ಪ್ರಭಾವವನ್ನು, ಪರಿಣಾಮವನ್ನು ಬೀರುತ್ತೆ. ಇನ್ನು ಒಂದು ವೇಳೆ ಆ ಗ್ರಹಕ್ಕೆ ಏನಾದರೂ ಶುಭ ಗ್ರಹವಾದಂತಹ ಗುರುವಿನ ದೃಷ್ಟಿ ಇದ್ದರೆ ಅದು ತನ್ನ ಒಂದು ಕೆಟ್ಟ ಅಂದರೆ ಅವಯೋಗಿ ಗುಣವನ್ನು ಕಳೆದುಕೊಂಡು ನ್ಯೂಟ್ರಲ್ ಆಗುತ್ತೆ, ಅಥವಾ ತನ್ನ ಪರಿಣಾಮವನ್ನು ಅತ್ಯಂತ ಕಡಿಮೆ, ಅಂದರೆ ಏನು ತೀಕ್ಷ್ಣ ಇರುತ್ತೆ ಅದು ತುಂಬ ಕಡಿಮೆ ರೂಪದಲ್ಲಿ ಕೊಡುತ್ತೆ. ಅದಕ್ಕೆ ಈ ಯೋಗಿ, ಅವಯೋಗಿ ಮತ್ತು ಸಹಯೋಗಿ ಗ್ರಹವನ್ನು ನೋಡಿಕೊಂಡು ಅದು ತನ್ನ ಕಾರಕತ್ವದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಚಂದ್ರ ಕೆಲವರಲ್ಲಿ ಅವಯೋಗಿ ಗ್ರಹ ಆಗಿರುತ್ತೆ, ಆಗ ಅವರಿಗೆ ಮಾನಸಿಕವಾದಂತಹ ಡಿಸ್ಟರ್ಬೆನ್ಸ್ ತುಂಬ ಜಾಸ್ತಿ ಇರುತ್ತೆ. ಅಂದರೆ ಒಂದು ರೀತಿ ಸರಿಯಾಗಿ ಫೋಕಸ್ ಮಾಡೋಕ್ಕಾಗಲ್ಲ, ಮೈಂಡ್ ಕ್ಲಾರಿಟಿ ಇರಲ್ಲ, ಮತ್ತು ತುಂಬ ದ್ವಂದ್ವಗಳಿರುತ್ತೆ, ಏನು ಮಾಡಲಿ ಏನು ಬಿಡಲಿ ಹೇಗೆ ಮಾಡಲಿ, ಸದಾ ಮನಸ್ಸು ಚಂಚಲವಾಗಿರುತ್ತೆ. ಅಲ್ಲಿ ಮನಸ್ಸು ಡಿಸ್ಟರ್ಬ್ ಆಗುತ್ತೆ. ಅದೇ ರೀತಿ ಒಂದು ವೇಳೆ ಬುಧ ಅವಯೋಗಿ ಗ್ರಹ ಆಗಿದ್ದರೆ ಅಲ್ಲಿ ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳು ತುಂಬ ತಪ್ಪು ನಿರ್ಣಯಗಳಾಗಿ ಜೀವನದಲ್ಲಿ ಬಹಳ ಕಷ್ಟಪಡಬೇಕಾಗತ್ತೆ, ಅಥವಾ ತೆಗೆದುಕೊಳ್ಳುವಂತಹ ನಿರ್ಣಯ ತುಂಬ ಅವಸರವಾಗಿ ತಪ್ಪುಗಳನ್ನು ಮಾಡಲಾಗತ್ತೆ. ಈ ರೀತಿ ಬುದ್ಧಿಯಲ್ಲಿ ಬಹಳಷ್ಟು ಡಿಸ್ಟರ್ಬೆನ್ಸ್, ಬುದ್ಧಿವಂತಿಕೆ ಇರ್ಬೋದು, ಆದರೆ ಬುದ್ಧಿಯಲ್ಲಿ ಬಹಳಷ್ಟು ಏರಿಳಿತಗಳನ್ನು ಅಲ್ಲಿ ಕಾಣ್ಬೋದು. ಅಂದರೆ ಜೀವನದಲ್ಲಿ ನಿರ್ಣಯ ತೆಗೆದುಕೊಳ್ಳಿ ಅಂದರೆ ಕಾರಕತ್ವದಲ್ಲಿ ಬಹಳಷ್ಟು ವ್ಯತ್ಯಾಸಗಳು ಆಗುತ್ತೆ. ಅದು ಇವೆಂಟನ್ನು ಕೊಡುವ ರೀತಿ ಬರಬೇಕಾದ್ರೆ ದಶಾಭುಕ್ತಿಯಲ್ಲಿ ಅದು ತನ್ನ ನಕ್ಷತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಕುಳಿತುಕೊಂಡಿದೆ ಅನ್ನೋದ್ರ ಮೂಲಕನೂ ರಿಸಲ್ಟ್ ಆಗುತ್ತೆ. ಅದಕ್ಕೆ ಅಥವಾ ಡಿಗ್ರಿ, ಯಾವ ಡಿಗ್ರಿ ಯಾವ ಮನೆಯ ಅಲ್ಲಿ ಹೋಗಿ ಕುಳಿತಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಅಲ್ಲಿ ಫಲಿತವನ್ನು ಹೇಳಬೇಕಾಗುತ್ತೆ. ಆದರೆ ಮುಖ್ಯವಾಗಿ ಲಗ್ನ ಕುಂಡಲಿಯಲ್ಲಿ ವೀಕ್ಷಿಸಿದಾಗ ಅದು ತನ್ನ ಕಾರಕತ್ವದಲ್ಲಿ ಬಲವಾದಂತಹ ಪ್ರಭಾವವನ್ನು ಬೀರುತ್ತೆ. ಇದು ಒಂದು ಗ್ರಹ ಏನಾದರೂ ಅದು ಸಹಯೋಗಿ, ಅವಯೋಗಿ ಅಥವಾ ಅದು ಯೋಗಿ ಗ್ರಹವಾಗಿದ್ದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.